ಆತ್ಮೀಯ ಶಿಕ್ಷಕರಿಗೆ ವಿದ್ಯಾಪ್ರವೇಶದ 10ನೇ ದಿನದ ಒಂದು ತರಗತಿ ನಿರ್ವಹಣೆಗೆ ಆತ್ಮೀಯ ಸ್ವಾಗತ. ಇಲ್ಲಿ ಮೊದಲನೇ ಅವಧಿ ಶುಭಾಶಯ ವಿನಿಮಯ ಮತ್ತು ಮಾತುಕತೆ. ಇಲ್ಲಿ ಮೂರು ತರಗತಿಯ ಮಕ್ಕಳನ್ನು ತರಗತಿಗೆ "Good morning, welcome, have a thrilling Thursday" ಎಂದು ಹೇಳುವ ಮೂಲಕ ಸ್ವಾಗತಿಸಬೇಕು. ಜೊತೆಗೆ ಮಕ್ಕಳು ಕೂಡ "Good morning, thank you, same to you" ಅಂತ ರಿಯಾಕ್ಟ್ ಮಾಡೋ ರೀತಿಯಲ್ಲಿ ನಾವು ಮಕ್ಕಳನ್ನು ಪ್ರೋತ್ಸಾಹಗೊಳಿಸಬೇಕು. ತದನಂತರ ಇಲ್ಲಿ ಬೇಕಿದ್ದರೆ ಕದಂ ತಾಲ್ ಚಟುವಟಿಕೆಯನ್ನು ಕೂಡ ಮಾಡಿಸೋದ್ರ ಮೂಲಕ ಮತ್ತು ಚಪ್ಪಾಳೆ ತಟ್ಟುವ ಮೂಲಕ ಕೂಡ, ಅಂದರೆ ಮೂರು ಬಾರಿ ಚಪ್ಪಾಳೆ ತಟ್ಟುವ ಮೂಲಕ ಕೂಡ ತರಗತಿ ಪ್ರವೇಶ ಮಾಡಲಿ. ಅದು ಒಳಗಡೆ ಬಂದು ಕೂತ್ಕೊಂಡು ಕೂಡ ಚಪ್ಪಾಳೆ ತಟ್ಟುವಂಥದ್ದು, ಹಾಯ್ ಟೀಚರ್, ಹಲೋ ಮಕ್ಕಳೇ ಅಂತ ಹೇಳಿ ನಾವು ಮಕ್ಕಳನ್ನ ಗ್ರೀಟ್ ಮಾಡುವಂಥದ್ದು, ಈ ಚಟುವಟಿಕೆಗಳನ್ನು ಕೂಡ ನಾವಲ್ಲಿ ಮಾಡ್ಬೋದು. ತದನಂತರ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಕನ್ನಡ ಸೇತುಬಂಧಕ್ಕೆ ಸಂಬಂಧಪಟ್ಟಂಥ ಚಟುವಟಿಕೆಗಳನ್ನು ನಿರ್ವಹಿಸೋದಕ್ಕೆ ಸೂಕ್ತ ಮಾರ್ಗದರ್ಶನವನ್ನು ಕೊಟ್ಟು, ತದನಂತರ ಮಾತುಕತೆ ಅವಧಿಯಲ್ಲಿ 1ನೇ ತರಗತಿಯಲ್ಲಿ ಮೋಜು ಮಾಡೋಣ ಎಂಬಂಥ ಒಂದು ಆಟವನ್ನು ಆಡಿಸ್ಬೇಕು. ಇಲ್ಲಿ ಮಕ್ಕಳನ್ನು ಶಾಲಾ ಮೈದಾನಕ್ಕೆ ಕರೆದುಕೊಂಡು ಹೋಗಬೇಕು ಅಂತ ಹೇಳಿದ್ದಾರೆ. ಸೊ ಅಲ್ಲಿ ಪ್ರತಿ ಮಗುವಿಗೆ ಕೋಲು ಅಥವಾ ಚಾಕನ್ನು ನೀಡಿ ಅವರು ಕುಳಿತು ತಮ್ಮ ಕೈ ಪಾದಗಳನ್ನು ಕೋಲು ಅಥವಾ ಚಾಕ್ನಿಂದ ರಚಿಸಲು ಮಾರ್ಗದರ್ಶನ ಮಾಡಬೇಕಾಗತ್ತೆ. ಅಂದರೆ ಅವರ ಕಾಲುಗಳು, ಕಾಲ್ಬೆರಳುಗಳು ಮತ್ತು ಕೈಗಳನ್ನು ಇತರರ ಕಾಲುಗಳು ಮತ್ತು ಕೈಗಳೊಂದಿಗೆ ಹೋಲಿಸಲು, ಅಂದರೆ ಪಾದ ಮತ್ತು ಪಾದವನ್ನು ಏನು ಮಾಡಬೇಕಲ್ಲಿ ರಚಿಸಬೇಕು. ಕೈಯ ಹಸ್ತ ಮತ್ತು ಪಾದವನ್ನು ಏನು ಮಾಡಬೇಕು ಅಂದರೆ ಸೀಮೆ ಸುಣ್ಣದಿಂದ ಅಥವಾ ಕೋಲಿನಿಂದ ಏನು ಮಾಡಬೇಕು, ರಚಿಸಬೇಕು. ಹಾಗೆ ಒಬ್ರದ್ದೊಬ್ಬರಿಗೆ ಏನು ವ್ಯತ್ಯಾಸ ಇದೆ ಅನ್ನೋದನ್ನು ಅಲ್ಲಿ ಮಕ್ಕಳಿಂದನೇ ನಾವು ಹೇಳಿಸ್ಬೇಕಾಗತ್ತೆ. ಅಂದರೆ ಒಬ್ರದ್ದು ಪಾದ ಅಗಲ ಇದ್ದರೆ ಇನ್ನೊಬ್ರು ಚಿಕ್ಕದಿರುತ್ತೆ. ಸೊ ಈ ರೀತಿಯಲ್ಲಿ ಅಲ್ಲಿ ಇರುವಂಥ ವ್ಯತ್ಯಾಸಗಳನ್ನು ಮಕ್ಕಳೇ ಗಮನಿಸಿ ಹೇಳೋದಂಥ ಚಟುವಟಿಕೆಯನ್ನು ಮಾಡಬೇಕಾಗತ್ತೆ. ಜೊತೆಗೆ ಒಳಗಡೆ ಬಂದ ನಂತರ ಅದನ್ನು ಈ ಒಂದು ಆ್ಯಕ್ಟಿವಿಟಿಯನ್ನು ಕಡಿಮೆ ಮಕ್ಕಳಿದ್ರೆ ಒಳಗಡೆನೂ ಮಾಡಿಸ್ಬೋದು, ತರಗತಿ ಒಳಗಡೆನೂ ಜಾಗ ಇದ್ದರೆ ಮಾಡಿಸ್ಬೋದು. ಇನ್ನು ನೆಕ್ಸ್ಟು ಹಿಂದಿನ ದಿನ ಹೇಳ್ಕೊಟ್ಟಂಥ Head, Shoulder, Knees and Toes ಪದ್ಯವನ್ನು ಪೂರ್ತಿಯಾಗಿ ಹೇಳ್ಕೊಡ್ಬೇಕಾಗತ್ತೆ. ಇದಾದ ನಂತರ ಎರಡನೇ ಅವಧಿ ನನ್ನ ಸಮಯ. ಈಗಾಗಲೇ 9ನೇ ದಿನ, ಅಂದರೆ ಹಿಂದಿನ ದಿನ ನಾವು ಕಲಿಕಾ ಸ್ಥಳಗಳಲ್ಲಿ ಹೊಸ ಚಟುವಟಿಕೆಗಳನ್ನು ಹೇಳ್ಕೊಟ್ಟಿರ್ತೀವಿ. ಸೊ ಅಲ್ಲಿ ಕಲಿಕಾ ಸ್ಥಳಗಳಿಗೆ ಮಕ್ಕಳ ಚಟುವಟಿಕೆ ನಿರ್ವಹಿಸೋದಕ್ಕೆ ನಾವು ಮಾರ್ಗದರ್ಶನವನ್ನು ಮಾಡಬೇಕಾಗತ್ತೆ. ಹಾಗೆ ಎಲ್ಲ ಮಕ್ಕಳು ಕೂಡ ಭಾಗವಹಿಸೋದನ್ನು ನೋಡಬೇಕಾಗತ್ತೆ. ಇಲ್ಲಿಗೆ 2 ಮತ್ತು 3ನೇ ತರಗತಿಗೆ ಒಂದನೇ ಅವಧಿ ಮುಗಿಯುತ್ತೆ. ವಿದ್ಯಾಪ್ರವೇಶದ ಎರಡು ಅವಧಿಗಳು ಮುಗಿಯುತ್ತೆ. ತದನಂತರ 2 ಮತ್ತು 3ನೇ ತರಗತಿಗೆ ಗಣಿತ ಅವಧಿಯನ್ನು ಪ್ರಾರಂಭಿಸಿ ಅಲ್ಲಿ ಸೇತುಬಂಧ ಚಟುವಟಿಕೆಗಳನ್ನು ನಿರ್ವಹಿಸೋದಕ್ಕೆ ತಿಳಿಸಿ ಸೂಕ್ತ ಮಾರ್ಗದರ್ಶನ ನೀಡಿ, ಮೂರನೇ ಅವಧಿ ಬುನಾದಿ ಸಂಖ್ಯಾಜ್ಞಾನ ಇದನ್ನು ಪ್ರಾರಂಭ ಮಾಡ್ಕೋಬೇಕು.
ಇಲ್ಲಿ ವಿಂಗಡಿಸುವುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಗುಣಲಕ್ಷಣಗಳ ಆಧಾರವಾಗಿ ವಿಂಗಡಿಸಬೇಕು. ಅಂದರೆ ವಿವಿಧ ಬಣ್ಣ ಮತ್ತು ಆಕಾರಗಳುಳ್ಳ ವಸ್ತುಗಳನ್ನು ನೆಲದ ಮೇಲೆ ಹಾಕಬೇಕು. ಒಂದೇ ಬಣ್ಣ ಅಥವಾ ಆಕಾರದ ವಸ್ತುಗಳನ್ನು ವಿಂಗಡಿಸಿ ಪ್ರತ್ಯೇಕ ಗುಂಪು ಮಾಡಬೇಕು. ಇದನ್ನು ಹಿಂದಿನ ಮೂರನೇ ದಿನ, ನಾಲ್ಕನೇ ದಿನ ಮಾಡಿಸಿದ್ದೀವಿ. ಸೊ ಅದೇ ಒಂದು ಚಟುವಟಿಕೆಯನ್ನು ಬೇಕಾದರೂ ಮಾಡಿಸ್ಬೋದು. ಇಲ್ಲ ಬೇರೆ ವಸ್ತುಗಳನ್ನು, ಬೇರೆ ಬೇರೆ ಬಣ್ಣದ ವಸ್ತುಗಳನ್ನು ಕೂಡ ನಾವಿಲ್ಲಿ ಬಳಸ್ಕೊಂಡು ಈ ಒಂದು ಚಟುವಟಿಕೆಯನ್ನು ಮಾಡಬೇಕಾಗತ್ತೆ. ಒಟ್ಟು ಬಣ್ಣ ಮತ್ತು ಆಕಾರಗಳ ಆಧಾರದ ಮೇಲೆ ವಿಂಗಡಣೆ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ILಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಚಟುವಟಿಕೆ ಹಾಳೆ ಇರೋದಿಲ್ಲ. ನೆಕ್ಸ್ಟು ನಾಲ್ಕನೇ ಒಂದು ಅವಧಿ ಸೃಜನಶೀಲ ಕಲೆ. ಇಲ್ಲಿ ಆಕೃತಿಗಳನ್ನು ಅಂಟಿಸು ಎಂಬಂಥ ಒಂದು ಚಟುವಟಿಕೆಯನ್ನು ಕೊಡಲಾಗಿದೆ. ಇಲ್ಲಿ ಮೊನ್ನೆ ಹಿಂದಿನ ಒಂದು ಎಂಟನೇ ದಿನದ, ಅಲ್ಲ ಸಾರಿ, ಎಂಟನೇ ದಿನದ ಅವಧಿಯಲ್ಲಿ ಇದನ್ನು ಮಾಡಿಸಿದ್ದೀವಿ. ಮತ್ತೊಮ್ಮೆ ಇದನ್ನು ಬೇಕಿದ್ರೆ ಮಾಡಿಸ್ಬೋದು ಅಥವಾ ಹೋಮ್ವರ್ಕ್ ಆಗು ಕೂಡ ನೀವು ಮಕ್ಕಳಿಗೆ ಕೊಟ್ಟು ಕಳಿಸ್ಬೋದಾಗುತ್ತೆ. ಇಲ್ಲಿ ಬಣ್ಣದ ಹಾಳೆಗಳು, ಕತ್ತರಿ, ಗಮ್ ಬೇಕಾಗುತ್ತೆ. ಸೊ ವಿವಿಧ ಆಕೃತಿಗಳನ್ನು ರಚನೆ ಮಾಡ್ಕೋಬೇಕು. ವೃತ್ತ, ತ್ರಿಭುಜ, ಚೌಕ ಆಯ್ಕೆ ರಚನೆ ಮಾಡಿಕೊಂಡು ಅವನ್ನ ಕಟ್ ಮಾಡಿ ಇನ್ನೊಂದು ಶೀಟಿಗೆ ಏನು ಮಾಡಬೇಕಾಗುತ್ತೆ, ಅವಷ್ಟನ್ನು ಅಂಟಿಸ್ಬೇಕು. ಈ ರೀತಿಯಲ್ಲಿ ಚಟುವಟಿಕೆಯನ್ನು ಮಾಡಬೇಕಾಗುತ್ತೆ.
ಇದರ ಜೊತೆಗೆ HW 4 ಮುಖದ ಭಾವನೆಗಳು ಎಂಬಂಥ ಒಂದು ಚಟುವಟಿಕೆ ಹಾಳೆಯನ್ನು ಕೂಡ ನಾವು ನಿರ್ವಹಣೆ ಮಾಡಬೇಕು. ಇದು ಆರೋಗ್ಯ ಮತ್ತು ಪರಿಸರ ಪಠ್ಯಪುಸ್ತಕದ 4ನೇ ಪುಟದಲ್ಲಿರುವಂಥ ಚಟುವಟಿಕೆಯಾಗಿರುತ್ತದೆ.
ಅಲ್ಲಿಗೆ ಬೆಳಗಿನ 4 ಅವಧಿಗಳು ವಿದ್ಯಾಪ್ರವೇಶದ್ದು, ಹಾಗೆ ನಲಿಕಲಿದ್ದು 2 ಅವಧಿಗಳು ಕಂಪ್ಲೀಟ್ ಆಗುತ್ತೆ. ಸೊ ನಲಿಕಲಿಯಲ್ಲಿ ಕಂಪ್ಲೀಟ್ ಆದಂತಹ ಆ ದಿನಚರಿಯನ್ನು ಕೂಡ ಎಂಟ್ರಿ ಮಾಡಿಕೊಂಡು ಜೊತೆಗೆ ಮಕ್ಕಳು ಮಾಡಿರೋಂಥ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಿ ಡೇಟ್ ಸೈನನ್ನು ಹಾಕಿಡಬೇಕಾಗುತ್ತೆ. ಮಧ್ಯಾಹ್ನದ ಮೊದಲನೇ ಅವಧಿ ಭಾಷಾಭಿವೃದ್ಧಿ. ಇದರಲ್ಲಿ ಆಲಿಸುವುದು ಮತ್ತು ಮಾತನಾಡುವ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಆ ಪದರಚನೆ ಎಂಬಂಥ ಒಂದು ಚಟುವಟಿಕೆ ಇದೆ. ಇದನ್ನು ಮಾಡಿಸೋದಕ್ಕಿಂತ ಮುಂಚೆ 2 ಮತ್ತು 3ನೇ ತರಗತಿಗೆ ಇಂಗ್ಲೀಷ್ ಅವಧಿಯಲ್ಲಿ RWಗೆ ಸಂಬಂಧಪಟ್ಟಂತೆ ಚಟುವಟಿಕೆ ಮೆಟ್ಟಿಲು ಸಂಖ್ಯೆಯನ್ನು ಯಾವುದಿರುತ್ತೋ ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಹೇಳಿ ಸೂಕ್ತ ಮಾರ್ಗದರ್ಶನ ನೀಡಿ ಅಲ್ಲಿ ಸ್ಟೆಪ್ಸನ್ನು ಹೇಳಿಕೊಟ್ಟು ಮಕ್ಕಳು ಬರೆಯೋದಕ್ಕೆ ಬಿಟ್ಟು ನಾವಿಲ್ಲಿ ಆಲಿಸುವ ಮತ್ತು ಮಾತನಾಡುವ ಕ್ಷೇತ್ರದ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಇಲ್ಲಿ ಪದರಚನೆ ಅಂದರೆ ಮಕ್ಕಳನ್ನು ವೃತ್ತಾಕಾರವಾಗಿ ಕೂರಿಸ್ಬೇಕು, ಸ್ಪಷ್ಟವಾದ ಸೂಚನೆಗಳನ್ನು ನೀಡಿ ಚಟುವಟಿಕೆ ಆರಂಭಿಸಬೇಕು. ಅಂದರೆ ಇಲ್ಲಿ ಆ ಒಂದು ಅಕ್ಷರವನ್ನು ಕೊಡಬೇಕಾಗತ್ತೆ. ಒಂದು ಅಕ್ಷರವನ್ನು ಹೇಳ್ಬೇಕು, 2 ಅಕ್ಷರ ಪದಗಳ ಉದಾಹರಣೆಗೆ ಸರ ಎಂಬಂತಹ ಪದವನ್ನು ತಗೊಂಡು ಸ ಸ್ವಲ್ಪ ಗ್ಯಾಪ್ ಇಟ್ಟು ರ ಅಂತ ಹೇಳಿ ಹೇಳಬೇಕು. ಆಗ ಮಕ್ಕಳು ಅವೆರಡು ಅಕ್ಷರಗಳನ್ನು ಸೇರಿಸಿ ಸರ ಅಂತ ಹೇಳಬೇಕು. ಈ ರೀತಿಯಲ್ಲಿ ಇವು ವಿವಿಧ ಪದಗಳನ್ನು ಬಳಸ್ಕೊಂಡು ಈ ಚಟುವಟಿಕೆಯನ್ನು ನಿರ್ವಹಿಸಬೇಕಾಗತ್ತೆ. ಇಲ್ಲಿ 2 ಅಕ್ಷರ, 3 ಅಕ್ಷರ ಪದಗಳನ್ನು ಕೂಡ ಬಳಸ್ಕೋಬೋದು. ಇನ್ನು ನೆಕ್ಸ್ಟ್ ಎರಡನೇ ಒಂದು ಕ್ಷೇತ್ರ ಅರ್ಥಗ್ರಹಿಕೆಯೊಂದಿಗಿನ ಓದು. ಸೊ ಇಲ್ಲಿ ಪದ ಸಂಪತ್ತು ಅಂದರೆ ಊಹಾತ್ಮಕ ಓದು. ಇಲ್ಲಿ ಕೂಡ ಯಾವ್ದಾದ್ರು ಸನ್ನಿವೇಶ ರಚನಾ ಕಾರ್ಡನ್ನು ಕೊಡಬೇಕಾಗತ್ತೆ. ಕೊಟ್ಟು ಅದನ್ನೇನು ಮಾಡಬೇಕು, ಮಕ್ಕಳು ಊಹೆ ಮಾಡಿ ಅಲ್ಲಿ ಏನೇನಿದೆ, ಏನು ಚಟುವಟಿಕೆ ನಡೀತಾ ಇದೆ, ಯಾರ್ಯಾರಿದ್ದಾರೆ ಅನ್ನೋದನ್ನು ಮಗು ಊಹೆ ಮೂಲಕ ಏನು ಮಾಡಬೇಕಾಗತ್ತೆ, ಕಂಡುಹಿಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಆ ಒಂದು ಸನ್ನಿವೇಶ ರಚನೆ ಕಾರ್ಡನ್ನು ಕೊಟ್ಟು ಊಹೆ ಮಾಡಲಿಕ್ಕೆ ಬಿಟ್ಟು ನಾವು 2 ಮತ್ತು 3ನೇ ತರಗತಿ ಮಕ್ಕಳಿಗೆ LSಗೆ ಸಂಬಂಧಪಟ್ಟಂಥ ಚಟುವಟಿಕೆಗಳನ್ನು ಅವತ್ತಿನ ದಿನ ಏನಿರುತ್ತೆ ಅದನ್ನು ನಿರ್ವಹಣೆ ಮಾಡಬೇಕಾಗತ್ತೆ.
ತದನಂತರ ಈ ಮಕ್ಕಳ ಒಂದು ಊಹಾತ್ಮಕ ಓದಿಗೆ ಸಂಬಂಧಪಟ್ಟಂತೆ ಆ ಮಕ್ಕಳು ಏನೇನೆಲ್ಲ ಒಂದು ಸನ್ನಿವೇಶ ರಚನೆಯಲ್ಲಿ ಗಮನಿಸಿದ್ದಾರೆ, ಅದನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇದಾದ ಮೇಲೆ ಉದ್ದೇಶಿತ ಬರವಣಿಗೆ. ಇದರಲ್ಲಿ ಹಂಚಿತ ಬರಹ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಹೋಗೋಕ್ಕೆ ಮೊದಲು RWಗೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ಉಳಿದ ಚಟುವಟಿಕೆಯನ್ನು ನಿರ್ವಹಿಸೋದಕ್ಕೆ ತಿಳಿಸ್ಬೇಕು 2 ಮತ್ತು 3ನೇ ತರಗತಿಗೆ. ಹಾಗೆ ಇಲ್ಲಿ ಹಂಚಿತ ಬರಹ ಅಂದರೆ ಮೊನ್ನೆ ಒಂದು ತರಗತಿಯಲ್ಲಿ ಮನೆಯ ಬಗ್ಗೆ ಏನು ಮಾಡಬೇಕು, ಮಗು ಸಂಪೂರ್ಣ ಮಾಹಿತಿಯನ್ನು ಹೇಳಬೇಕಾಗತ್ತೆ. ಅಥವಾ ತನ್ನ ಕನಸಿನ ಮನೆ ಹೇಗಿರಬೇಕು, ಮನೆ ಸುತ್ತಮುತ್ತ ಹೇಗಿರಬೇಕು ಅನ್ನೋದನ್ನು, ಅಥವಾ ತನ್ನ ಮನೆ ಸುತ್ತಮುತ್ತ ಹೇಗಿರಬೇಕು ಅನ್ನೋ ಚಿತ್ರದಲ್ಲಿ ಕೂಡ ಬರೆದು ತೋರಿಸ್ಬೋದು. ಇವತ್ತಿನ ದಿನ ಇಲ್ಲಿ ಶಾಲೆಯ ಬಗ್ಗೆ ಮಗು ಏನು ಮಾಡಬೇಕಾಗತ್ತೆ, ಮಾತಾಡಬೇಕಾಗತ್ತೆ. ಅಥವಾ ಚಿತ್ರವನ್ನು ಬಿಡಿಸ್ಬೋದು. ಅಂದರೆ ತನ್ನ ಶಾಲೆ ಹೇಗಿರಬೇಕು, ಸುತ್ತಮುತ್ತ ಹೇಗಿರಬೇಕು, ಅದನ್ನು ಚಿತ್ರವನ್ನಾದ್ರು ಬಿಡಿಸ್ಬೋದು. ಅಥವಾ ಶಾಲೆಯ ಬಗ್ಗೆ ಸಂಪೂರ್ಣವಾಗಿ ಮಾತನಾಡುವಂಥ ಒಂದು ಕೌಶಲವನ್ನು ಇಲ್ಲಿ ಬೆಳೆಸಬೇಕಾಗತ್ತೆ. ಬರವಣಿಗೆಯ ಒಂದು ಅವಧಿಯಲ್ಲಿ ಅವಧಿ ನಿರ್ವಹಣೆ ಆದ ನಂತರ ECಗೆ ಸಂಬಂಧಪಟ್ಟಂತೆ ಪುಟ ಸಂಖ್ಯೆ 4ರಲ್ಲಿರುವಂತಹ ಅಕ್ಷರ ಸಂಖ್ಯೆಗಳನ್ನು ಗುರುತಿಸು, ಈ ಒಂದು ಚಟುವಟಿಕೆ ಹಾಳೆಯನ್ನು ಕೂಡ ನಾವಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟ್ 6ನೇ ಅವಧಿ ಹೊರಾಂಗಣ ಆಟಗಳು. ಇಲ್ಲಿ ಹೊರಾಂಗಣ ಆಟದ ಅವಧಿಗೆ ಹೋಗುವ ಮುನ್ನ RW ಚಟುವಟಿಕೆಗಳನ್ನು 2 ಮತ್ತು 3ನೇ ತರಗತಿ ಮಕ್ಕಳು ನಿರ್ವಹಿಸ್ತಾ ಇದ್ದಾರೆ ಅಂತ ಗಮನಿಸ್ಕೋಬೇಕಾಗತ್ತೆ. ತದನಂತರ ಹೊರಾಂಗಣ ಆಟದಲ್ಲಿ 1ನೇ ತರಗತಿ ಮಕ್ಕಳಿಗೆ ಸ್ಟ್ಯಾಚು ಆಟ ಅಥವಾ ವಿಗ್ರಹದಂತೆ ನಿಲ್ಲುವಂಥ ಒಂದು ಆಟ ಇದು. Fire in the mountain run run ಈ ಒಂದು ಹಾಡನ್ನು ಬಳಸ್ಕೊಂಡು ಆ ಸ್ಟ್ಯಾಚು ಆಟವನ್ನು ಆಡಿಸ್ಬೇಕಾಗತ್ತೆ. ಇಲ್ಲಿ ಮುಖವಾಡಗಳನ್ನು ಕೂಡ ಬಳಸ್ಕೋಬೋದು. ಸೊ ಇಲ್ಲಿ ಈ ಒಂದು ಆಟವನ್ನು, ಸ್ಟ್ಯಾಚು ಆಟವನ್ನು ಆಟ ಆಡಿಸ್ಬೇಕಾಗತ್ತೆ. ಸೊ ಮಧ್ಯದಲ್ಲಿ ಮಕ್ಕಳು ಅದು ಆಟ ಆಡುವಂಥ ಸಂದರ್ಭದಲ್ಲಿ ಮಧ್ಯ 20 ನಿಮಿಷಗಳ ಅವಧಿಯ ನಂತರ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಪರಿಸರ ಅಧ್ಯಯನ ಅವಧಿಯನ್ನು ಪ್ರಾರಂಭಿಸಬೇಕಾಗತ್ತೆ. ಸೊ ಅಲ್ಲಿ ಪರಿಸರದ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡೋದಕ್ಕೆ ತಿಳಿಸಿ, ಮಾರ್ಗದರ್ಶನ ನೀಡಿ ಮತ್ತೆ ಹೊರಾಂಗಣ ಆಟದಲ್ಲಿ ನಾವು ಪಾಲ್ಗೊಳ್ಬೇಕಾಗುತ್ತೆ. ಹೊರಾಂಗಣ ಆಟದ ಚಟುವಟಿಕೆಗಳು ಕಂಪ್ಲೀಟಾಗಿ ಆದ ನಂತರ ನೆಕ್ಸ್ಟು ಅವಧಿ ಕಥಾ ಸಮಯ. ಇಲ್ಲಿ ಹಿಂದಿನ ದಿನ ಯಾವ ಕಥೆಯನ್ನು ಹೇಳ್ಕೊಟ್ಟಿರ್ತೀವೋ ಅದನ್ನೇ ಮತ್ತೊಮ್ಮೆ ಏನು ಮಾಡಬೇಕಾಗುತ್ತೆ, ಮುಖವಾಡಗಳನ್ನು ಬಳಸಿ ಹೇಳ್ಕೊಡ್ಬೇಕಾಗತ್ತೆ. ಇಲ್ಲಿ ಸೋನಿ ಮತ್ತು ಟೊಮೆಟೊ ಎಂಬಂಥ ಕಥೆಯನ್ನು ಹೇಳ್ಕೊಟ್ಟಿರ್ತೀವಿ. ಇಲ್ಲಿ ಮುಖವಾಡಗಳಿದ್ದರೆ ಬಳಸ್ಕೊಂಡು ಅಥವಾ ಪಪೆಟ್ಗಳಿದ್ರೆ ಬಳಸ್ಕೊಂಡು ಮಾಡಬಹುದು. ಇದಾದ ನಂತರ ಕೊನೆಯ ಅವಧಿ ಮತ್ತೆ ಸಿಗೋಣ. ಇಲ್ಲಿ ಈ ದಿನ ನಿರ್ವಹಿಸಿದಂಥ ಎಲ್ಲ ಚಟುವಟಿಕೆಗಳನ್ನು ಪುನರಾವರ್ತನೆ ಮಾಡಬೇಕು. ಜೊತೆಗೆ ಅಲ್ಲಿ ಏನಾದರೂ ಒಂದು ಮನೆ ಕೆಲಸಕ್ಕೆ ಕೊಡುವಂಗಿದ್ರೆ ಕೊಡ್ಬೋದು. ಮತ್ತು ಮಾರನೇ ದಿನ ಒಂದು ಹೊಸ ಚಟುವಟಿಕೆಯನ್ನು ಕಲ್ತ್ಕೊಂಡು ಬರಲಿಕ್ಕೂ ಕೂಡ ಹೇಳ್ಬೋದು. ಇದಕ್ಕೆ ರಿಲೇಟೆಡ್ ಪೂರಕವಾಗಿ ಯಾವ್ದಾದ್ರು ಒಂದು ಚಟುವಟಿಕೆಯನ್ನು ಮಕ್ಳಿಗೆ ಗೊತ್ತಿದ್ರೆ ಕಲ್ತ್ಕೊಂಬರ್ಲಿಕ್ಕೂ ಹೇಳ್ಬೋದು. ಈ ಒಂದಿಷ್ಟು ಕೆಲಸಗಳನ್ನು ಕೊಡಬೇಕು. ಜೊತೆಗೆ 2 ಮತ್ತು 3ನೇ ತರಗತಿ ಮಕ್ಕಳ ದಿನಚರಿಯನ್ನು ಕಡ್ಡಾಯವಾಗಿ ನಮೂದು ಮಾಡಬೇಕು ಎಲ್ಲ ವಿಷಯಗಳದ್ದು. ಹಾಗೆ ಕರೆಕ್ಷನ್ ಇದ್ದರೆ ಕರೆಕ್ಷನ್ ಮಾಡಿ ಡೇಟು ಸಿಗ್ನೇಚರನ್ನು ಹಾಕಿಡಬೇಕಾಗತ್ತೆ. ಇದಿಷ್ಟು 10ನೇ ದಿನದ ಒಂದು ವಿದ್ಯಾಪ್ರವೇಶದ ಅವಧಿಯ ಒಂದು ತರಗತಿ ನಿರ್ವಹಣೆ. ಧನ್ಯವಾದಗಳು.